ಜಯ ಜಯ ಜಾಗೇಟೋ ತೆಂಗಣ್ಣು ರಾಜೇಟೋ, ಜಯ ಜಯ ಜಾಗೇಟೋ ತೆಂಗಣ್ಣು ರಾಜೇಟೋ.
ವಾ, ಯಾವ ಊರ ತಮ್ಮದು?
ನಮ್ದ ನಾನು ಶಾನ್ ಬೋಗ್ರ ಅಲ್ಲಿನಪ್ಪ, ಶಾನ್ ಬೋಗ್ರಲ್ಲಿ. ನೀವು?
ಇದು ನಮ್ಮದೇ ಆಸ್ಪತ್ರೆ.
ಓ ಹೌದಾ? ಶೇಖರಪ್ಪನ ಶೇಖರಪ್ಪನ ಅಂತ ನೀವೇನೇನಾ?
ಹೌದೌದು. ಯಾವ ಜಯಮ್ಮನ ಅಂತ ಇದ್ರೆ?
ಹ್ಞೂ, ಜಯಮ್ಮನ ಜಯಮ್ಮನ.
ಜಯಮ್ಮನ ಮನೆ ಎದುರಿಗೆ ನಮ್ಮ ಮನೆ ಇದ್ದಿದ್ವಾ.
ಅದೇ ತಿಳಿದಪ್ಪ ತಿಳಿದು, ನಮ್ದು ಅಸ್ಬಾಗಮ್ಮನವಳಲ್ಲ ಆ ಮನೆ.
ಹ್ಞೂ, ಜಯಮ್ಮಕ್ಕೂ ನಮಗೂ ಬಲ್ ದೋಸ್ತು.
ಹೆಂಗೆ ದೋಸೆ?
ಹಿಂಗೆ ಹಿಂಗೆ ದೋಸ್ತು.
ಬಾಯ್ ಬಾಯ್. ಓ ಏನಪ್ಪ ಸಮಾಜ ಜಯಮ್ಮನ್ಗೆ ಹೇಳ್ದದ್ಯಾ?
ಏ ಜಯಮ್ಮನ್ ಮರೆಯೋಕತ್ತದ? ಹಾಂ, ಜಯಮ್ಮನ್ ಕೇಳಿದ್ನಿ ಅಂತ ಹೇಳುವ.
ಓ ಹೇಳ್ತೀನಪ್ಪ, ಮಾರಿ ನೀರ ಹೇಳ್ತೀನಿ. ಹ್ಞೂ, ನಿನಗೆ ಹೇಳಿದ್ನಮ್ಮ ಅಂತ ಹೇಳ್ತೀನಿ.
ಇದ ಎರಡು ಸಾವಿರ ಜಯಮ್ಮನ್ ಕೊಟ್ಬಿಡು.
ಏನಪ್ಪ ಕೊಡಂಗೆ ಕೊಡ್ತಾ ಇದೀಯ? ಎರಡು ಸಾವಿರ ಕೊಡ್ತಾ ಇದೆಯಾ? ಒಂದು ಐದು ಸಾವಿರ ಕೊಡ್ಬೇಕು ತಾನೆ?
ಇರಲಿ, ಈ ಸದ್ಯಕ್ಕೆ ಎರಡು ಸಾವಿರ ಕೊಡು ಸಾಕು.
ಹ್ಞೂ ಸರಪ್ಪ, ಆಯ್ತು ಕೊಡ್ತೀನಿ ಬಿಡು. ಜಯಮ್ಮನ್ ಬೋಲೆ ಫ್ಯಾನ್ಸು. ಹ್ಞೂ, ಎಲ್ಲಿಂದ ಎಲ್ಗೂ ಅವ್ರೆ, ಕಾಶ್ಮೀರದಿಂದ ಕನ್ಯಾಕುಮಾರಿ ಗಂಟ ಅವ್ರೆ ಜಯಮ್ಮನ್ ಫ್ಯಾನ್ಗಳು. ಹ್ಞೂ.
ಆಯ್ತನಾ? ಏನಪ್ಪ ಆಯಿತು. ಏ ಶಾನ್ ಬೋಗ್ರ ಕುಟುಂಬ ದೊಡ್ಡದು, ಯಾವುದೋ ಸ್ಪೆಷಲ್ ವಾರ್ಡ್ ಅಷ್ಟು ದೊಡ್ಡದಿರೋದು ನೋಡಿ ಆ ಮಗುನ ಅಲ್ಲಿ ಕಳ್ಸ್ಕೊಡು. ಹ್ಞೂ, ಅವ್ರ ಕುಟುಂಬ ಜಾಸ್ತಿ ದೊಡ್ಡದು. ಅಲ್ಲಪ್ಪ, ಹಿಂಗಾದ್ರೆ ನಾವು ಲಾಸಾಗಿ ನಡೆಸ್ಬೇಕಾಗ್ತೈತಪ್ಪ ಆಸ್ಪತ್ರೆ. ಹಾಂ, ಏ ಲಾಸ್ ಅಂದ್ಲೆ ಎಂಥದ್ದಿಲ್ಲ. ಶಾನ್ ಬೋಗ್ರ ಬಗ್ಗೆ ಮಾತಾಡ್ಬೇಡ ನೀನೇನು. ಅವ್ರನ್ನೆಲ್ಲ ನಮ್ಮೂರ ಕೈ ಮುಗಿತಾರಲ್ಲ, ಏಯ್ ನಾವು ಕೇಳಿದ್ದಕ್ಕಿಂತ ಹೆಚ್ಚಾಗಿ ತಂದ್ಕೊಡ್ತಾರೆ ನೋಡ್ತಾ ಇರು. ನೀನು ಹೇಳಿದ್ ನಿಜನೇಪ್ಪ ಅಂತ ಹೇಳ್ಬೇಕು. ನೀನು ಒಂದು ರೂಪಾಯಿ ಬೇಡ ಒಂದು ರೂಪಾಯಿ ಬೇಡ ಅಂತ ಹೇಳ್ತಾ ಇದೆಯಾ, ಇನ್ನು ಎಲ್ಲಿ ತಂದು ಕೊಡ್ತಾರೆ ಅವ್ರು? ನಾವು ಒಂದು ರೂಪಾಯಿ ಬೇಡ ಒಂದು ರೂಪಾಯಿ ಬೇಡ ಅಂತ ಅಂದ್ಬಿಟ್ರೆ ಅವ್ರು ಸುಮ್ಮನೆ ಇದ್ಬಿಡ್ತಾರಾ? ಲೇ ದಡ್ಡ, ಅವ್ರ ಮನೆಗೆ ಲಕ್ಷ್ಮಿನೇ ಕೂತವಳೆ. ನಾವ್ ಹಿಂಗೆ ಓ ಶೋಕಿ ಮಾಡ್ತಾರೆ, ಅವ್ರು ಹಂಗೆಲ್ಲ ತೋರಿಸ್ಕೊಳೋದಲ್ಲ. ನಿಂಕಿನ್ನ ತಿಳಿದು ಒಂದು ದಿವಸ ಹೇಳ್ತೀನಿ ನಿಂಗೆ ಅವ್ರ ವಿಷಯ ಎಲ್ಲನೂ. ಅವ್ರ ಬಟ್ಟೆ ನೋಡಿ ಅಳಿಬೇಡ, ಅವರು ರೈತರವರು, ಹಂಗೆಲ್ಲ ಮಾತಾಡ್ಕೊಡ್ದು. ಯಾವತ್ತರ ಅವರು ನಮ್ಗೆ ಉಪಯೋಗ ಬರ್ತಾರೋ ಅಂಥ ವ್ಯಕ್ತಿಗಳನ್ನ ದೂರ ಮಾಡ್ಕೊಂಡು ಕೊಡ್ದು. ಹಂಗಂತೀಯಾ? ಹ್ಞೂ, ಮತ್ತೆ ಇವಾಗ ನಾನು ದುಡ್ಡು ಬೇಡ ಅಂದ ತಕ್ಷಣ ಅವ್ರು ಸುಮ್ಮನೆ ಇದ್ದೋಗ್ಬಿಡ್ತಾರಾ? ನೋಡು, ನೀನು ಕೇಳಿದ್ದಕ್ಕಿಂತ ಹೆಚ್ಚಾಗಿ ಕೊಟ್ಟು ಕೇಳ್ತಾರೆ ನೋಡ್ತಾ ಇರ್ಬೇಕಾರೆ ನನ್ನ ಮಾತು ಸುಳ್ಳಾದ್ರೆ. ಯಾವಾಗ ಕಷ್ಟ ಅಂತಂದರೆ ಹೋಗಿ ಕೇಳೋಣ, ಅಂಥವ್ರನ್ನೆಲ್ಲ ದೂರ ಮಾಡ್ಕೊಂಡು ಕೊಡ್ದಾ? ಹ್ಞೂ ಸರಿ ಬಿಡಪ್ಪ. ಸ್ಪೆಷಲ್ ವಾರ್ಡು ದೊಡ್ಡ ವಾರ್ಡ್ಗೆ ಹಾಕ್ಬಿಡು, ಅವ್ರು ಇನ್ನೆಲ್ಲರೂ ಬರ್ತಾ ಇರ್ತಾರೆ. ಅವ್ರಿಗೆ ಏನು ಬೇಕೋ ಅದೆಲ್ಲ ತರ್ಸಕ್ಕೆ ಒಬ್ಬರನ್ನ ಅಲ್ಲಿ ಇಟ್ಬಿಡು. ಹ್ಞೂ ಸರಿ ಆಯಿತು. ಅಂಥವ್ರನ್ನ ಕಳ್ಕೊಂಡು ಕೊಡ್ದು ರಾಜೇಶ, ಅಂಥ ದೊಡ್ಡ ವ್ಯಕ್ತಿಗಳು ಕಳ್ಕೊಂಡು ಕೊಡ್ತು. ಅವ್ರ ಹತ್ರ ಬೇಜಾನ್ ಕೊಳಿತಾ ಇದೆ. ಈ ಬಂಗಾರ ಕಾಸುಗಳು ಅವೇ ಅವ್ರ ಹತ್ರ, ಒಂದು ಬಾಕ್ಸು ಎರಡು ಬಾಕ್ಸು. ಹಾಂ, ನಾನು ಕೇಳ್ದಂಗೆ ಅವ್ರನ್ನೆಲ್ಲ ಕಳ್ಕೊಂತಾರ? ಗೋಲ್ಡ್ ಕಾಯಿನ್ಸ್ ಏನಪ್ಪ? ಹ್ಞೂ, ಗೋಲ್ಡ್ ಕಾಯಿನ್ಗಳು. ಹ್ಞೂ ಸರಪ್ಪ. ಅಮ್ಮ ಹಿಂಗೆ ಹೋಗಿ ಬಲ್ಕಡೆ ತಿರ್ಕೊಳ್ಳಿ, ಮಗುನ ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ ನಾವು.
ಇಲ್ಲಿರಲ್ಲ ಸರ?
ಇಲ್ಲಮ್ಮ, ಇಲ್ಲ ಇಲ್ಲ, ಅಲ್ಲಿ ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ.
ಹ್ಞೂ ಸರಿ ಸರ್.
ಸರಿನಪ್ಪ, ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡ್ತೀನಿ. ಹ್ಞೂ ಶಿಫ್ಟ್ ಮಾಡಪ್ಪ. ವಾ ಶೇಖರಪ್ಪ, ಶಾನ್ಭೋಗ್ರೆ ಊರ ಹತ್ರಕ್ಕೆ ಹೋಗಿದ್ರೇನಾ? ಹ್ಞೂ ಹೋಗಿದ್ನಪ್ಪ. ನಾನು ಹೇಳಿದ್ನಲ್ಲ ಏನು ದುಡ್ಡು ಬೇಡ ಅಂತ. ಅದು ಹೆಂಗಾತದಪ್ಪ? ಹಾಂ, ಅದು ಹೆಂಗಾತದ ಹೇಳ? ಅಲ್ಲ ಶಾನ್ಭೋಗ್ರೆ, ನಾವು ಹೇಳಿದ್ದೆಷ್ಟು ದುಡ್ಡು, ನೀವೇನು ಇಷ್ಟು ದುಡ್ಡು ಕೊಟ್ಟಿದ್ದೀರಾ? ಇರಲಿ ಶೇಖರಪ್ಪ, ಇರಲಿ ಇರಲಿ. ಎಷ್ಟೈತೆ? ಐದು ಲಕ್ಷ ರೂಪಾಯಿ ಅದಪ್ಪ. ಇಷ್ಟೊಂದು ದುಡ್ಡಾ? ಹ್ಞೂನಪ್ಪ, ನಮ್ಮ ಮಗು ಎಷ್ಟು ದಿನ ಇರಬೇಕಪ್ಪ? ನಾಳೆ ಕರ್ಕೊಂಡು ಹೋಗ್ಬೋದು. ಬ್ಯಾಂಡೇಜ್ ಎಲ್ಲ ಚೆನ್ನಾಗಿ ಮಾಡಿದ್ದೀವಿ, ಏನು ತೊಂದರೆ ಇಲ್ಲ. ಈ ಎರಡು ಮೂರು ದಿವಸ ಬಿಟ್ಟು ಮತ್ತೆ ಕರ್ಕೊಂಬನ್ನಿ.
ಹ್ಞೂ ಸರಿನಪ್ಪ, ಆಯಿತು. ಇಷ್ಟು ಬಿರಿನ ಕಳಿಸ್ಕೊಡ್ತಾ ಇದ್ದೀರಿ?
ಏನು ತೊಂದರೆ ಇಲ್ಲ, ಒಂದು ಇಂಚೂ ಇಲ್ಲ ಆಪ್ರೇಷನ್ ಮಾಡಿರೋದು, ಇನ್ನೂ ಕಡಿಮೆನೇ, ಏನು ತೊಂದರೆ ಇಲ್ಲ. ನೀವು ಮೂರ್ನಾಲ್ಕು ದಿವಸ ಬಿಟ್ಟು ಮತ್ತೆ ಕರ್ಕೊಂಬನ್ನಿ. ಬ್ಯಾಂಡೇಜ್ ಎಲ್ಲ ಚೆನ್ನಾಗಿ ಮಾಡಿದ್ವಿ, ಯಾಕಂದರೆ ಮಗು ಅಲ್ವಾ, ಕಿತ್ತಾಕೊಂಬಿಡ್ತಾನೆ. ಶಾನ್ಭೋಗ್ರೆ,
ಅವ್ನು ಕೇಳಿರೋದು ಎರಡರಿಂದ ಮೂರು. ಎತ್ಕೊಳ್ಳಿ ಮಿಕ್ಕಿದ ದುಡ್ಡು.
ಏ ಕೊಡು, ಎತ್ಕೊಡು ಅವ್ರಿಗೆ. ಶಾನ್ಭೋಗ್ರೆ, ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮ ಬಗ್ಗೆ ಗೊತ್ತಾಗಿಲ್ಲ ನನಗೆ.
ಇರ್ಲಿನಪ್ಪ, ಪರವಾಗಿಲ್ಲ. ನಾವು ರೈತರು ಇರೋದು ಹಿಂಗೆ, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಬಟ್ಟೆ ನೋಡಿ ಅಳಿತಾರೆ, ಏನು ಮಾಡೋಕ್ಕಾಗಲ್ಲಪ್ಪ, ಇರೋದು ಹಂಗೆ ಸಮಾಜ. ಹಾಂ, ನಾವು ಇರೋದು ಹಿಂಗೇನಪ್ಪ. ಬೆಳಗ್ಗೆ ಅಂದರೆ ಸಾಯಂಕಾಲ ತೋಟದಾಗ ಕೆಲಸ ಮಾಡ್ತೀರಿ, ತೆಳ್ಕು ಬಳಕಾಗಿರಕ್ಕೆ ನಮ್ಗೆ ಬರಲ್ಲ.
ತಗೊಳ್ಳಿ, ಇದನ್ನು ಬ್ಯಾಗಲ್ಲಿ ಇಟ್ಕೊಳ್ಳಿ, ನಾನು ಬೇಕಾದರೆ ಕೇಳ್ತೀನಿ ನಿಮ್ಮ ಹತ್ರ.
ಇಲ್ಲ ಪರವಾಗಿಲ್ಲ ಇಕ್ಕಪ್ಪ.
ಬೇಡ ಶಾನ್ಭೋಗ್ರೆ, ಬೇಡ ಬೇಡ, ನಂಗೆ ಅವಶ್ಯಕತೆ ಇದ್ದರೆ ಖಂಡಿತ ಬರ್ತೀನಿ ನಿಮ್ಮ ಹತ್ರ, ಸಹಾಯ ಕೇಳೇ ಕೇಳ್ತೀನಿ.
ಸರಿನಪ್ಪ, ಆಯಿತು.
ಅಲ್ಲಿ ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ದೀನಿ, ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾನೆ. ಮೂರ್ನಾಲ್ಕು ದಿವಸ ಬಿಟ್ಟು ಮತ್ತೆ ಕರ್ಕೊಂಬನ್ನಿ.
ಹ್ಞೂ ಸರಿನಪ್ಪ, ನಮ್ಮದು ಸಂಸಾರ ದೊಡ್ಡದು, ಜನ ಜಾಸ್ತಿ, ಏನು ಬೇಜಾರು ಮಾಡ್ಕೊಂಬೇಡಪ್ಪ.
ಇಲ್ಲ ಇಲ್ಲ, ಅದಕ್ಕೆ ಸ್ಪೆಷಲ್ ವಾರ್ಡ್ ಮಾಡಿರೋದು, ಅಲ್ಲಿಗೆ ಹೋಗಿ ನೀವು.
ಹ್ಞೂ ಸರಿನಪ್ಪ, ಬರೋಣಪ್ಪ ಶೇಖರಪ್ಪ.
ಹ್ಞೂ ಸರಿ ಶಾನ್ಭೋಗ್ರೆ. ನಾನು ಹೇಳಿಲ್ಲೇನಾ ಲೈ ಲೇ ರಾಜೇಶ, ನಾನು ಹೇಳಿಲ್ಲೇನಾ, ನಾವು ಚಿಕ್ಕ ಹುಡುಗರಾಗಿಂದ ಅವ್ರ ಕುಟುಂಬ ನೋಡಿರೋದು, ಅವ್ರು ಹೆಂಗೆ ಏನು ಅಂತ ನಾನು ಹೇಳ್ತೀನಿ. ನಮ್ಮೂರಾಗಿನ್ನ ಈ ಎಲೆಕ್ಷನ್ ಅವೆಲ್ಲ ಬಂದೇ ಇಲ್ಲ. ಊರಾಗಿನ ಜನ ನಾವು ಕೇಳಿದ್ರೆ ನಾವು ಯಾಕೆ ಏನು ಹೇಳಲ್ಲ, ಶಾನ್ ಬಗ್ರಿರೋವರ್ಗು ಅಂತಾರೆ. ಹಾಂ, ಹಂಗೆ ಇಕ್ಕೊಂಡವ್ರೆ ಜನನ. ಕಷ್ಟ ಅಂತ ಯಾರನ್ನ ಹೋದ್ರೆ ಸಹಾಯ ಮಾಡ್ತಾರೆ ಪಾಪ, ಒಬ್ಬರು ನನ್ನ ಮಾತನ್ನಲ್ಲ. ಹೋಗ್ಲಿ ಬಿಡಪ್ಪ, ಇಷ್ಟು ಒಳ್ಳೆ ವ್ಯಕ್ತಿನ ಪರಿಚಯ ಮಾಡಿಕೊಟ್ಟಲ್ಲ, ಸಾರ್ಥಕ ಆಯ್ತು ನೀನು ನಮ್ಮ ಅಪ್ಪನಾಗಿದ್ದಕ್ಕೆ. ಅಯ್ಯಕ್ಕಾಳ್ ನನ್ನ ಮಗನೇ, ಯಾ ಬೆಳಗ್ಗೆ ನೋಡ್ಬಿಟ್ಟು ಯಾರ ಇವರು, ಇವ್ರ ಹತ್ರ ಒಂದ್ ರೂಪಾಯಿ ಇದ್ದಂಗಿಲ್ಲ, ಬರೀ ಕೈಗೆ ಮಗುನ ಆಸ್ಪತ್ರೆಗೆ ಎತ್ಕೊಂಬಂದವ್ರೆ ಅಂತ ಅನ್ಕೊಂಡವ್ರು ಹೇಗಿದ್ದಪ್ಪ ನಾನು?
ಓ ಇಲ್ಲಪ್ಪ, ಇಲ್ಲ ಇಲ್ಲ. ಆವಾಗ ಹೋಗಿ ಮಗುನ ನೋಡ್ಕೊಂಬಪ್ಪ.
ಹಾಂ ಸರಿನಪ್ಪ, ಆಯ್ತಾ.
ಅದಿ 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 ಅದಿ. ಇಲ್ಲ ಇಲ್ಲ ಇದೇ ಇರ್ಬೇಕು ಮವ. ಹ್ಞೂ ಇದೇ ಇರಬೇಕು.
ಇದೇನೋ ಇನ್ನೂ ಕಂಡೇ ಬಿಟ್ಟಿಲ್ಲ ಮಗುವ.
ಹೌದಲ್ಲ ಮವ? ಮವ ಇದೇ ಮವ ಇಷ್ಟು ದೊಡ್ಡ ಬ್ಯಾಂಡೇಜ್ ಹಾಕ್ಬಿಟ್ಟವ್ರೆ. ಅಯ್ಯೋ ನಿನ್ನ ಮಗನೇನು ಕಮ್ಮಿ ಆಗೋನೇನಮ್ಮ? ಹಾಂ ಕಮ್ಮಿ ಆಗೋಣ? ಎಲ್ಲ ಕಿತ್ತಾಗ್ಬಿಡ್ದಾನಂತ ಅಷ್ಟು ಅಪ್ಪಂದ ಆಗವ್ರೆ. ಹ್ಞೂ ಅವ್ನಿಗೆ ವರ್ಷ ಹೆಸರಿಗೆ ಆಗ್ಲಿರೋ ಕಿತ್ತಾಗ್ದಾನ ಅದನ್ನ.
ಡಾಕ್ಟ್ರೇ, ಯಾಕೆ ಮಗುವಿನ ಕಂಡೇ ಬಿಟ್ಟಿಲ್ಲ?
ಒಂದು ಸ್ವಲ್ಪ ಹೊತ್ತು ಶಾನ್ಭೋಗ್ರೆ, ಅದು ಆಪ್ರೇಷನ್ ಮಾಡುವಾಗ ಜ್ಞಾನ ಇಲ್ದಿತ್ತು ಕೊಟ್ಟು ಇಂಜೆಕ್ಷನ್ ಕೊಟ್ಟಿರ್ತೀರಲ್ಲ, ಸ್ವಲ್ಪ ಹೊತ್ತು ಕಂಡುಬಿಡ್ತಾನೆ, ಏನು ತೊಂದರೆ ಇಲ್ಲ. ನಾನು ಮನೆಗೆ ಹೋಗ್ತಾ ಇದ್ದೆ, ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ.
ಓ ಹೌದಾ, ಸರಿ ಡಾಕ್ಟ್ರೇ ಸರಿ. ಮನೆ ಕೊಡ್ತಾ ಇದ್ದೀರಾ ನೀವು?
ಹ್ಞೂ ಶಾನ್ಭೋಗ್ರೆ, ಅನಸ್ಲೇಷಿಯ ಕೊಟ್ಟಿದ್ದಲ್ವಾ, ಸ್ವಲ್ಪ ಹೊತ್ತು ಸರಿ ಹೋಗ್ತಾನೆ. ನೀವು ಮಾತ್ರ ಏನು ಕೊಡಬೇಡಿ, ನರ್ಸ್ ಬಂದು ಕೊಡ್ತಾರೆ.
ಹ್ಞೂ ಸರಿ ಸರಿ ಆಯಿತು.
ನಾಳೆ ಸಂಜೆ ಡಿಸ್ಚಾರ್ಜ್ ಮಾಡ್ತೀನಿ.
ಹ್ಞೂ ಸರಿ ಡಾಕ್ಟ್ರೆ ಆಯಿತು. ಏನು ಮಕ್ಕಳು ಏನು ಕತೆನ, ಹುಡುಗಾಟ ಆಡೋಕ್ಕೋಗಿ ನೋಡು ನಮ್ಗೆ ಪ್ರಾಣಕ್ಕೆ ತಂದರು.
ಅಯ್ಯೋ ಬರೇ ಸಿದುಗಳು ಮವ ಇವನ, ಎಲ್ಲ ಶಿಕೋನೆ. ಹ್ಞೂ ಸಿದುಗಳಂದ್ರೆ ಸಿದುಗಳು ಇವನು. ಆ ಶಿಕೋನು ಶಿಕೋನಾಗಿದ್ದಾಗ ಹೆಂಗಿದ್ನ ನಂಗಂತೂ ತಿಳಿದು.
ಬೋಲಾಸಿದ್ಗಳು. ಅಯ್ಯಪ್ಪ,
ಇದ್ಯಾಕ ಎಲ್ಲರೂ ಬರಿಲ್ಲ?
ಅಯ್ಯ ಬಿಡ್ತಾ ಇಲ್ಲ, ಏನೋ ಐಸ್ಕೊಂಡೆ ವಾರ್ಡ್ ಅಂತ ಇದು. ಹ್ಞೂ ಇಬ್ಬಿಬ್ರೆ ಹೋಗ್ರಿ ಅಂತವ್ರೆ. ಐಸ್ಕೊಂಡೆ ವಾರ್ಡು ಇಬ್ಬಿಬ್ರೆ ಹೋಗ್ರಿ, ಎಲ್ಲಾರು ಹೋಗ್ಬೇಡ್ರಿ ಅಂತವ್ರೆ. ಐಸ್ಕೊಂಡೆ ವಾರ್ಡ್ ಅಲ್ಲ, ಐಸು ವಾರ್ಡು ಅಂತ ಯಾತ್ರದ ಒಂದು ಅವ್ರು ಹೇಳ್ತಾರದಂಗೆ ಐಸ್ಕೊಂಡೆ ವಾರ್ಡು ಐಸ್ಕೊಂಡೆ ವಾರ್ಡು ಅಂತ. ಕರ್ಮನಪ್ಪ ನೋಡಪ್ಪ, ನನ್ನ ಇಷ್ಟೊತ್ನಾಗ ಬಂಗಾರಂಗ ಆಡ್ಕೊಂಡಿತ್ತು ಮಗು, ಇವತ್ತು ಇಷ್ಟೊತ್ನಾಗ ಆಸ್ಪತ್ರೆಗದೆ. ಅಯ್ಯೋ ಏನ್ ಮಕ್ಳು, ಯಾಳಾದ ಮಕ್ಳು. ಹ್ಮ್ ನೋಡು ಎಷ್ಟು ತಪ್ಪನ್ ಬಟ್ಟೆ ಕಟ್ಬಿಟ್ಟವ್ರೆ. ಡಾಕ್ಟ್ರ್ ಕನೆ ಹೇಳಿ ಚಿಕ್ಕದ ಕಟ್ಸಕ್ಕಾತಾರಿಲ್ಲ. ಹ್ಞೂ ನಂಗೂ ತಿಳಿಯೋದಪ್ಪ ಇದು ಐಸ್ಕೊಂಡೆ ವಾರ್ಡು ಅಂತ. ವಾ ಇಬ್ಬಿಬ್ರೆ ಓದ್ತಾ ಇರೋದು. ಒಳ್ಳೆ ಕತೆ ಆಯ್ತಲ್ಲಪ್ಪ ಶಿವಪ್ಪ, ಐಸ್ಕೊಂಡೆ ವಾರ್ಡು ಐಸ್ಕೊಂಡೆ ವಾರ್ಡು ಅಂತವ್ರೆ. ಅಯ್ಯಮ್ಮ, ಕಾಡ ಹಿಂಗ್ ಕೋದಿಗಳನ್ನೆಲ್ಲ ನಾಡ ತಂದ್ಬಿಟ್ರೆ ಹಿಂಗೆ ಆಗೋದು. ನೀವು ಬಾಳ್ಗುಳ ಇದು ಐಸ್ಕೊಂಡೆ ವಾರ್ಡ್ ಅಲ್ಲ, ಐಸು ವಾರ್ಡು ಯಾವ್ದೋ ಒಂದು. ಅದ್ಯಾವ್ದೋ ಬೊಮ್ಮಲಕ್ಕನೊಂದು ಆಚೆಗೆ ನಿಲ್ಸ್ಬಿಟ್ಟವ್ರೆ. ಅದಕ್ಕೇನ್ ಕರೆಂಟ್ ಗಿರೆಂಟ್ ಶಾಕ್ ಕೊಟ್ಟವ್ರೆ ಏನೋ. ಇಬ್ಬಿಬ್ರೆ ಹೋಗ್ರಿ ಇಬ್ಬಿಬ್ರೆ ಹೋಗ್ರಿ ಅಂತ ಅದೇ ಆವಾಗಿಂದ ಇದು ಐಸ್ಕೊಂಡೆ ವಾರ್ಡು ಐಸ್ಕೊಂಡೆ ವಾರ್ಡು ಅಂತ. ನೋಡಿಮ್ಮ, ಎಷ್ಟೊಂದ್ ಜನ ಇದ್ದೀರಾ ನೀವು. ಮಗುಗೆ ಈಗಲೇ ಆಪರೇಷನ್ ಆಗಿರೋದು, ಏನ್ ಈ ತರ ಇದ್ದೀರಾ? ಆ ಆಗೋ ಆಗೋ ಇದೇ ಬೊಮ್ಮಲಕ್ಕನೆ ಆಗಾಗ ಬತ್ತಾದ್ ನೋಡು. ಓ ಕರೆಂಟಾಗಿ ಏನೇನ್ ಮಾಡ್ತಾರಪ್ಪ, ನಾವ್ ಯಾವ್ದೋ ಒಂದ್ ಮೂಲೆಗೆ ಹಳ್ಳಿಗ್ಲಾಗಿತ್ಕೊಂಡು ಗೂಬಿಗ್ಲಂಗಿದ್ದೀರಿಗೋ. ಬತ್ತಾದ್ ನೋಡ ಬೊಮ್ಮಲಕ್ನು. ಯಾವನಾಗ ಅದು ಬೊಮ್ಮಲಕ್ನೆಲ್ಲ ನರ್ಸ ಯಮುನ. ಹ್ಞೂ ಮುಡ್ಬೈ ಮುಡ್ಬೈ ಬಾ ಮುಡ್ಬೈ ಬಾ. ಲೇ ಇಲ್ಲ, ಇದು ಬೊಮ್ಮಲಗ್ನ ಇದು. ಅತಡ ಅದು ಕೂದಲೆಲ್ಲ ಹೆಂಗವೆ? ಅಯ್ಯೋ ಬೊಮ್ಮೆ ಅಲ್ಲಮ್ಮ, ನಾನು ನರ್ಸಮ್ಮ. ಏನ್ರಮ್ಮ ಅಷ್ಟು ಮಾತ್ರ ಗೊತ್ತಾಗಲ್ಲ ನಿಮ್ಗೆ? ಇವಾಗ ತಾನೇ ಮಗುಗೆ ಆಪರೇಷನ್ ಆಗಿದೆ, ಆ ಗಾಯ ಎಲ್ಲ ಹಸಿ ಹಸಿ ಹಂಗೆ ಇರುತ್ತೆ. ಎಲ್ಲರೂ ಹೊರ್ಗಡೆ ನಡೀರಮ್ಮ, ಯಾರಾದ್ರೂ ಇಬ್ಬಿಬ್ರು ಇರ್ರಿ. ಅಬ್ಬ ಎಷ್ಟು ಹೇಳಿದ್ರು ನೀವು ತಿಳ್ಕೊಂತ ಇಲ್ಲಲ್ಲ. ನೀವು ರೀ ಏನ್ರಿ ಡ್ರಿಂಕ್ಸ್ ಮಾಡ್ಬಿಟ್ಟು ಇಲ್ಲಿದ್ದೀರಾ? ಹ್ಞೂ ಅದೇ ಅದೇ ಐಸ್ಕೊಂಡೆ ವಾರ್ಡು. ಹ್ಞೂ ಐಸ್ಕೊಂಡೆ ವಾರ್ಡ್ ಅಲ್ಲಮ್ಮ ಇದು, ಐಸು ವಾರ್ಡು ಯಾವ್ದೋ ಒಂದು. ಏನಮ್ಮ ಏನ ನೋಡಿದ್ರ ಮಗುನ? ಇನ್ನ ಇಲ್ಲಮ್ಮ, ನೋಡ್ಬೇಕು. ನೋಡಿಮ್ಮ, ಇವರಿಬ್ರು ಅಜ್ಜಿರು ಇಲ್ಲಿರ್ತಾರೆ, ನೀವು ನಾಲ್ಕು ಜನ ಬನ್ನಿ. ಶಾನ್ ಬೋಗ್ರೆ ಬನ್ನಿ, ನೀವು ನಡೀರಿ ಹೊರ್ಗಡೆ.
ಹ್ಞೂ ಸರಿ ಮೇಡಮ್ಮ.
ಮೇಡಮ್ಮ, ನಮ್ಮ ಮಗು ಇನ್ನ ಯಾಕೆ ಕಂಡುಬಿಡ್ತಾ ಇಲ್ಲ? ಜ್ಞಾನ ತಪ್ಪಕ್ಕೆ ಅನಸ್ಲೇಷಿಯ ಕೊಟ್ಟಿರ್ತಿ, ಸ್ವಲ್ಪ ಹೊತ್ತು ಜ್ಞಾನ ಬರುತ್ತೆ. ನೀವೆಲ್ಲ ಹೊರ್ಗಡೆ ಹೋಗಿ. ಜಯ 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 ಜೈ ಅನು ರಾಜ. ನೋಡಿಪ್ಪ, ಇಲ್ಲಿ ಈ ತರ ಎಲ್ಲ ಆಡೋಂಗಿಲ್ಲ, ನೀವು ನಡೀರಿ ಹೊರ್ಗಡೆ. ಓ ಜಯಲಕ್ಷ್ಮಮ್ಮ ಯಾವಾಗ ಬದಳಗ? ಯಾವ ಜಯಲಕ್ಷ್ಮಕ್ಕನು? ಬೆಳಗ್ಗೆ ಇಲ್ಲಲ್ಲ ಆ ಯಮ್ಮನ ಬರ್ತಾಳೆ. ಜರಾಗ ಜರಾಗ ನೈಟ್ ಡ್ಯೂಟಿ ಆಯಾಗ್ರ ಮಾಡ್ದಲ್ ಬಿಡಾಗ, ನೀನು ಅಗಲ್ ಡ್ಯೂಟಿ ಮಾಡಾಗ ನಮ್ಗೆಲ್ಲ ಗೊತ್ತು, ನೀನ್ ನಡಿಯಪ್ಪ. ಆಯ್ದಗೋ ಆಯ್ದಗೋ. ನೋಡಿ ಮಾ, ಜಾಸ್ತಿ ಹೊತ್ತು ಇರೋಗಿಲ್ಲ, ಬೇಗ ಬರ್ಬೇಕು. ಏನ್ ಹಣೆ ಬರೋಣ ಹೋಗಕ್ಕ. ನನ್ನ ಇಷ್ಟೊತ್ನಾಗ ಜಿಂಕೆ ಹಂಗೆ ಎಗಲಾಡ್ತಾ ಇದ್ನು, ಇವಾಗ ನೋಡಕ್ಕ ಹೆಂಗ್ ಮಲ್ಕೊಂಡವನೆ. ಓ ಯಾವ್ಯಾವ ಟೈಮ್ ಏನೇನೋ ಹೋಗಮ್ಮ, ಯಾಳಾದ ಮಕ್ಕಳು ಮಾಡೋ ಕೆಲ್ಸಕ್ಕ ನಮಗ್ ನೋವು. ಸರಿ ನಡಕ, ದೊಡ್ಡವನ್ನ ಚಿಕ್ಕವನ್ನ ಕಳ್ಸೋಣ. ಬಾಮ್ಮ. ನೋಡಿಪ್ಪ, ಐಸು ವಾರ್ಡು ಜಾಸ್ತಿ ಹೊತ್ತು ಇರೋಂಗಿಲ್ಲ.
ಹ್ಞೂ ಮೇಡಮ್ಮು, ಹಚ್ಕೊಂಡು ಎತ್ಕೊಳ್ಳೋದು ಬಂದ್ಬಿಡೋದು ಅಷ್ಟೇ.
ಅದೇ ಅದೇ.
ಲೇ ಅಶಂಕ್ರ, ಎದ್ದೇಳ ಲೇ, ಆಟ ಆಡ್ಕೊಂಡು ಎದ್ದೇಳ. ಅಯ್ಯ ನೀನು ಎಂಥ ಕೆಲಸ ಮಾಡ್ಕೊಂಬಿಟ್ಟ? ಹಾಂ, ಮನ್ಸಿಗೆ ಯಾಕೋ ಬಲೆ ಬೇಜಾರಾಗ್ತದಲೇ. ಅದೇ ಎದ್ದೇಳಪ್ಪ, ಆಟ ಆಡ್ಕೊಂಡು ನೀನು.
ಮುಂದುವರಿಯುವುದು.